ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಸ್ನೇಹ ಮನಸ್ಸಿಲ್ಲದ ಮನಸ್ಸಿನಿಂದ ಅಪ್ಪನ ಮಾತಿಗೆ ಕಟ್ಟಿಬಿದ್ದು ಬೇರೆ ಹುಡುಗನ ಜೊತೆ ನಿಶ್ಚಿತಾರ್ಥನ ಮಾಡ್ಕೊಳ್ತಾರೆ. ಇದನ್ನು ನೋಡಿ ರಾಜೇಶ್ವರಿಗೆ ತುಂಬಾ ಸಂತೋಷ ಆಗುತ್ತೆ. ಅಳು ಅಳು, ಅದೆಷ್ಟು ಅಳ್ತೀಯೋ ಅಳು, ಇದು ಇನ್ನು ಶಾಂಪಲ್ ಅಷ್ಟೇ ಕಣೆ. ಎಷ್ಟೇ ಆಗಲಿ ನೀನು ಆ ಸ್ನೇಹ ಹೃದಯನ ಹಾಕ್ಕೊಂಡವಳಲ್ವಾ, ಅವಳೇ ನನಗೆ ಒಸಿ ಕಾಟ ಕೊಟ್ಟಿದ್ದಾಳ, ಅವಳು ಎಷ್ಟು ಕಾಟ ಕೊಟ್ಟಿದ್ದಾಳೋ ಅಷ್ಟೂ ನಾನು ನಿನ್ನ ಮೇಲೆ ತೀರಿಸ್ಕೊಳ್ತೀನಿ ಕಣೆ, ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ, ಹೇಗೋ ನಾನು ಅಂದ್ಕೊಂಡಂಗೆ ಎಲ್ಲ ನಡೀತಿದೆ ಅಂತ ರಾಜಿ ತುಂಬ ಸಂತೋಷದಲ್ಲಿರ್ತಾರೆ. ಈ ಕಡೆ ರಾಧಾ ಕೂಡ, ಏನು ಮಾವ ನೀನು, ನಾನು ಅಂದ್ಕೊಂಡಿರೋ ಥರ ಎಲ್ಲ ಆಗ್ತಿದ್ರು ನೀನು ನನ್ನ ಕಡೆ ನೋಡ್ತಾನೆ ಇಲ್ವಲ್ಲ, ಅದೇನೋ ಯೋಚನೆ ಮಾಡ್ತಾ ಇರ್ತೀಯ, ಇರು, ಮದುವೆ ಒಂದು ಮುಗ್ದೋಗ್ಲಿ, ನನ್ನನ್ನು ಬಿಟ್ಟು ಬೇರೆ ಯಾರನ್ನೂ ನೀನು ನೋಡಬಾರ್ದು, ಆ ರೀತಿ ಮಾಡ್ತೀನಿ ಅಂತ ರಾಧಾ ಕೂಡ ಖುಷಿಯಲ್ಲಿರ್ತಾರೆ. ನನ್ನ ಮಗನ ಮದುವೆ ವಿಷಯದಲ್ಲಿ ಮೂಗು ತೋರ್ಸೋಕ್ಕೆ ನೀನು ಯಾರು ಅಂತ ನನ್ನ ಕೇಳಿಬಿಟ್ರಲ್ಲ ಅಂತ ಬಂಗಾರಮ್ಮನವರು ಅದೇ ಮಾತನ್ನು ಮೆಲ್ಕು ಹಾಕ್ತಾ ಕೂತಿರ್ತಾರೆ. ಅಲ್ಲಿಗೆ ಬಂದ ಸುಮಾ ಮತ್ತು ಗೋಪಾಲಯ್ಯನವರು, ಪುಟ್ಟಮ್ಮಿ ನೀನು ಹೀಗೆ ಸುಮ್ಮನೆ ಕೂತ್ಕೊಂಡ್ರೆ ಹೇಗೆ, ಅಲ್ಲೇನು ನಡೀತಾ ಇದೆ ಅಂತ ನಿನಗೆ ಗೊತ್ತಾ ಅಂತ ಹೇಳಿದಾಗ ಏನು ನಡೀತಾ ಇದೆ ಅಂತ ಕೇಳ್ತಾರೆ. ನಾನು ಮತ್ತು ಸುಮಾ ಆ ರಾಜಿ ಮನೆಗೆ ಹೋಗಿದ್ವಿ, ಅಲ್ಲಿ ನೋಡಿದ್ರೆ ಸ್ನೇಹನ ಎಂಗೇಜ್ಮೆಂಟು ಬಲವಂತವಾಗಿ ಆ ಹುಡುಗನ ಜೊತೆ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಓ ಹೌದಾ ಅಂತ ಪುಟ್ಟಕ್ಕ ಅವರು ಕೇಳ್ತಾರೆ. ಅವ್ವ ನಿನಗೆ ಗೊತ್ತಲ್ವಾ ಸ್ನೇಹಕ್ಕ ಬಾವುನ ಎಷ್ಟೊಂದು ಪ್ರೀತಿಸ್ತಾ ಇದ್ದಾಳೆ ಅಂತ, ಆದರೆ ನನಗೆ ಗೊತ್ತಾಗ್ತಾ ಇಲ್ಲ ಆ ಹುಡುಗಿ ಯಾಕೆ ಈ ಥರ ಎಲ್ಲ ನಡ್ಕೊಂಡ್ರು, ಈ ಥರ ಎಲ್ಲ ಮಾತಾಡಿದ್ಲು ಅಂತ. ಅವ್ವ ನೀನು ಅವಳ ಜೊತೆ ಮಾತಾಡಿದ್ರೆ ಅವಳು ಇಲ್ಲಿಂದ ಹೊರಬರೋಕ್ಕೆ ಸಾಧ್ಯನವ್ವ, ಆಗ ನಾವು ಬಾವನ ಜೊತೆ ಮದುವೆ ಮಾಡಿಸ್ಬೋದು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ, ಆ ಹುಡುಗಿ ಯಾಕೆ ಈ ಥರ ಮಾಡ್ತಿದ್ದಾಳೆ ಅಂತ ನನಗೆ ಎಲ್ಲನೂ ಅರ್ಥ ಆಗಿದೆ, ಆದರೆ ಆ ಹುಡುಗಿ ಇವಾಗ ನಾವು ಏನೇ ಹೇಳಿದರೂ ಕೇಳೋ ಪರಿಸ್ಥಿತಿನಲ್ಲಿ ಇಲ್ಲ. ಹಾಗೆ ಬಂಗಾರಮ್ಮನವರು ಕೂಡ ನಮ್ಮ ಮಾತನ್ನು ಕೇಳೋ ಪರಿಸ್ಥಿತಿನಲ್ಲಿ ಇಲ್ಲ. ನಾವು ಎಲ್ಲವನ್ನು ಆ ದೇವಿಗೆ ಬಿಟ್ಬಿಡೋಣ, ಆ ದೇವಿ ಮನಸ್ಸು ಮಾಡಿದ್ರೆ ಎಲ್ಲನೂ ಆಗುತ್ತೆ. ಅವ್ರ ಪ್ರೀತಿ ನಿಜವಾದದ್ದಾಗಿದ್ದರೆ ಆ ದೇವಿನೇ ಅವ್ರಿಗೆ ದಾರಿ ತೋರಿಸ್ತಾಳೆ, ಅದನ್ನು ಬಿಟ್ಟರೆ ನಮಗೆ ಬೇರೆ ದಾರಿ ಇಲ್ಲ ಅಂತ ಅಂದ್ಬಿಟ್ಟು ಪುಟ್ಟಕ್ಕ ಅವರು ಸೈಲೆಂಟಾಗಿ ಹೋಗ್ಬಿಡ್ತಾರೆ. ರಾಜೇಶ್ವರಿ ನಿಶ್ಚಿತಾರ್ಥ ಆಗಿರೋ ಸಂತೋಷದಲ್ಲಿ, ಹೋಗಮ್ಮ ಸಂಜಯ್ ಜೊತೆ ಹೋಗಿ ಎಲ್ಲ ಊರನ್ನೆಲ್ಲ ತೋರಿಸ್ಕೊಂಡು ಬಾ, ಇಬ್ಬರು ಹಾಯಾಗಿ ಮಾತಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಸ್ನೇಹನಿಗೆ ಕೋಪ ಬರುತ್ತೆ. ನಿಮ್ಮಪ್ಪ ಏನು ಹೇಳ್ತಾರೆ ಅಂತ ಅಂದ್ಕೊಂಡಿದ್ಯಾ, ನಿಮ್ಮಪ್ಪ ಏನೂ ಹೇಳಲ್ಲ, ನಿಶ್ಚಿತಾರ್ಥ ಆಗಿರೋ ಹುಡುಗನ ಜೊತೆ ಸುತ್ತೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ನೀನು ಹೋಗ್ಬಾಮ್ಮ ಅಂತ ಹೇಳ್ತಾರೆ. ಸಂಜಯ್ ಹೌದು ಹೊರಗೋಗಿ ಬರೋಣ ಅಂತ ಹೇಳ್ತಾರೆ. ಆಗ ಸ್ನೇಹ ಇದಿ ಇಲ್ದಿರ ಹೊರಡ್ತಾಳೆ. ಈ ಕಡೆ ರಾಧಾ ಮತ್ತು ಕಂಟಿ ಕೂಡ ಹೊರಗೆ ಸುತ್ತಾಡ್ಕೊಂಡು ಬರೋಣ ಅಂತ ಬರ್ತಾರೆ. ಕಾರಲ್ಲಿ ಸಂಜಯ್ ಮತ್ತು ಸ್ನೇಹ ಕೂತ್ಕೊಂಡು ಹೋಗ್ತಾ ಇರ್ತಾರೆ. ಸಂಜಯ್ ಮಾತಾಡ್ತಿದ್ರೆ ಸ್ನೇಹನಿಗೆ ಕಂಟಿ ಸಾಹೇಬರೇ ಮಾತಾಡ್ದಷ್ಟು ಅನಿಸ್ತಾ ಇರುತ್ತೆ, ಆದರೆ ಅವಳಿಗೆ ಕಂಟಿನೇ ಮಾತಾಡ್ತಾ ಇದ್ದಾರೆ ಅನಿಸುತ್ತೆ. ಆ ಕಡೆ ರಾಧಾ ಮತ್ತು ಕಂಟಿ ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಅವರು ಕೂಡ ಮಾತಾಡ್ತಾ ಇರ್ತಾರೆ. ಆದರೆ ರಾಧಾ ಮಾತಾಡ್ತಿದ್ರೆ ಕಂಟಿ ಸಾಹೇಬರಿಗೆ ಸ್ನೇಹನೇ ಮಾತಾಡ್ತಿರೋ ಥರ ಆಗ್ತಾ ಇರುತ್ತೆ. ಹೀಗೆ ಎರಡೂ ಕಾರ್ಗಳು ಕೂಡ ಡ್ಯಾಶ್ ಆಗುತ್ತೆ. ಇಬ್ಬರು ಬ್ರೇಕ್ ಹಾಕಿ ನೋಡ್ತಾರೆ. ಈ ಕಡೆ ಕಂಟಿ ಮತ್ತು ರಾಧಾ, ಆ ಕಡೆ ಸ್ನೇಹ ಮತ್ತು ಸಂಜಯ್. ಓ ನೀವಾ, ಇವತ್ತು ನನ್ನ ಎಂಗೇಜ್ಮೆಂಟ್ ಆಯಿತು ಅಂತ ಅಂದ್ಬಿಟ್ಟು ರಾಧಾ ಕಂಟಿ ಸಾಹೇಬರು ಕೈ ಹಿಡ್ಕೊಂಡು ಹೇಳ್ತಾರೆ. ಹೌದಾ, ಕಂಗ್ರಾಟ್ಸ್ ಅಂತ ಇವರು ಹೇಳ್ತಾರೆ, ಅವರು ಕೂಡ ಕಂಗ್ರಾಟ್ಸ್ ಹೇಳ್ತಾರೆ. ಆದರೆ ಸ್ನೇಹ ಮತ್ತು ಕಂಟಿ ಒಬ್ಬರು ಮುಖನ ಒಬ್ಬರು ನೋಡಿಕೊಂಡು ದುಃಖದಲ್ಲಿರ್ತಾರೆ. ಇಬ್ಬರು ನಡೀರಿ ಹೋಗೋಣ ಅಂತಂದ್ಬಿಟ್ಟು ಇಬ್ಬರು ಕೂಡ ಅವ್ರವ್ರ ಕಾರತ್ತಿ ಹೋಗ್ತಾರೆ. ಸ್ನೇಹ ಸ್ನೇಹದ ಸಮಾಧಿ ಹತ್ರ ಬಂದು ಹೂವಿನ ಹಾರ ಹಾಕಿ ದೀಪ ಹಚ್ಚಿ, ಅಕ್ಕ ಈ ಹೃದಯ ನಿನ್ನದು, ನೀನು ಏನು ಕೇಳ್ತಿದೀಯೋ ಅದನ್ನು ನನಗೆ ಕೊಡೋಕೆ ಆಗ್ತಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಹತ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಅವರು ಹೋದ ನಂತರ ರಾಧಾ ಮತ್ತು ಕಂಟಿಯವರು ಬರ್ತಾರೆ. ಹೂನಾರ ಹಾಕಿದ್ದು ನೋಡಿ ಅಲ್ಲಿರೋ ಒಂದು ಅಜ್ಜಿಗೆ ಕೇಳ್ತಾರೆ ಕಂಟಿ ಸಾಹೇಬರು, ಅಜ್ಜಿ ಇಲ್ಲಿ ಯಾರು ಹೂನಾರ ಬಂದು ಹಾಕಿದ್ದು ಅಂತ. ಅದು ಯಾರೋ ಗೊತ್ತಿಲ್ಲ ಕಣಪ್ಪ, ಒಂದು ಹುಡುಗಿ ಬಂದು ಈ ಹೂನಾರ ಹಾಕ್ಬಿಟ್ಟು ಹೋದ್ಲು ಅಂತ ಹೇಳಿದಾಗ ಯಾರದು ಅಂತ ಕೇಳ್ತಾರೆ. ನೀಲಿ ಸೀರೆ ಕೆಂಪಾಟ್ರು ಸೀರೆ ಉಟ್ಕೊಂಡಿದ್ಲಪ್ಪ, ಅವಳೇ ಬಂದು ದೀಪ ಹಚ್ಚಿ ಹೂವಿನಾರ ಹಾಕ್ಬಿಟ್ಟು ಹೋದ್ಲು ಅಂತ ಹೇಳಿದಾಗ, ಓಹೋ ಸ್ನೇಹನ ಅವಳು ಕೂಡ ನೀಲಿ ಸೀರೆನೇ ಉಟ್ಟಿದ್ದು ಅಂತ ಅಂದ್ಕೊಳ್ತಾರೆ. ಇದನ್ನು ಕೇಳಿ ರಾಧಾಗೆ ಕೋಪ ಬರುತ್ತೆ. ಆ ಹೂವಿನ ಹಾರ ತೆಗೆದು ತೂದು ಎಸೆದು ಬಿಡ್ತಾಳೆ. ಅವಳು ಬೇರೆ ಹಾರನ ಹಾಕ್ಬಿಟ್ಟು ದೀಪ ಹಚ್ಚಿ, ನೋಡು ನಿನ್ನ ಗಂಡ ಇನ್ಮೇಲಿಂದ ನನಗೆ ಸ್ವಂತ, ನಾನು ಹೇಗೆಲ್ಲ ಆಟ ಆಡಿಸ್ತೀನಿ, ನೀನು ಎಷ್ಟೆಲ್ಲ ಕಾಟ ಕೊಟ್ಟಿದ್ದೀಯ, ಇವಾಗ ಹೇಗೆ ಮೆರಿತೀನಿ ನೋಡು ಅಂತ ಮನಸ್ಸಲ್ಲಿ ಅಂದ್ಕೊಂಡು, ಅಕ್ಕ ನೀನು ಆಶೀರ್ವಾದ ಮಾಡು, ನಿಮ್ಮವರು ಈಗ ನಮ್ಮವರಾಗಿದ್ದಾರೆ, ನೀನು ಹೇಗೆ ನೋಡ್ಕೊಳ್ತಿದೀಯೋ ಹಾಗೆ ನಾನು ಕೂಡ ಅವರನ್ನು ನೋಡ್ಕೊಳ್ತೀನಿ, ಆದರೆ ಏನು ಮಾಡೋದು, ಅತ್ತೆ ಬಲವಂತಕ್ಕೋಸ್ಕರ ನಾನು ಈ ಮದುವೆನ ಆಗಲೇಬೇಕಾಗಿದೆ, ನೀನೇನು ಯೋಚನೆ ಮಾಡಬೇಡ ಅಕ್ಕ ಅಂತ ಅಂದ್ಬಿಟ್ಟು ನಮಸ್ಕಾರ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ದೀಪ ಹಾರೋಗುತ್ತೆ. ದೀಪ ಯಾಕೆ ಹಾರೋಯ್ತು, ಇದು ಯಾಕೆ ಹೀಗಾಗೋಯ್ತು ಅಂತಂದ್ಬಿಟ್ಟು ಕಂಟು ಸಾಹೇಬರು ನೋಡ್ತಾ ಇರ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.
ಹಾಗೆ.